దర్శనం చేసుకోదాం. అంబులెన్స్ చూసేది వస్తూ ఉంది. నమస్కారం. ಸೇಮ್ ತಮಿಳ್ನಾಡ್ಲ ಯಾವುದೋ ಒಂದು ದೇವಸ್ಥಾನ ಇದೇ ಥರ ಅಥವಾ ನೀವು ಅದೇ ಅಂತ ಯಾತೋ ಯಾತೋ ఇచ్చేసి ఇదంతా.
చెప్పులు దీంట్లోనే వేసిరండి. ಜಲಗೇರಮ್ಮ ದೇವಸ್ಥಾನ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಇಲ್ಲೇ ಕುಣಿಗಲ್ ಹತ್ರ ಯಡಿಯೂರು ಸಿದ್ಧಲಿಂಗೇಶ್ವರ ಇದೆಯಲ್ಲ, ಈ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಹತ್ರ ಆಪೋಸಿಟಲ್ಲಿ ಬಂದರೆ ಅಷ್ಟೇ, ಒಂದು 2 ಕಿಲೋಮೀಟ್ರ್ ಅಷ್ಟೇ. ದೊಡ್ಡಮ್ಮ ಚಿಕ್ಕಮ್ಮ ಅಂತ, ದೊಡ್ಡಮ್ಮ ಚಿಕ್ಕಮ್ಮ ಈ ದೇವಸ್ಥಾನ ಹೆಸರು ಜಲದಿಗೆರೆ, ಜಲದಿಗೆರೆ, ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು. ನೀವು ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ದೇವಸ್ಥಾನ. ನೀವು ಯಾರಾದರೂ ಹತ್ತಿರ ಇದ್ದರೆ ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ಕೊಡಿ, ತುಂಬಾನೇ ಹತ್ತಿರ ಇದೆ. ಯಡಿಯೂರು ಸಿದ್ಧಲಿಂಗೇಶ್ವರನಿಗೆ ಹತ್ರನೇ ಇದೆ ಈ ದೇವಸ್ಥಾನ. ಈ ದೇವಸ್ಥಾನ ವಿಶೇಷ ಏನಪ್ಪಾ ಅಂತಂದ್ರೆ, ಗರ್ಭಗುಡಿಯಲ್ಲಿ ದೇವರು ದೊಡ್ಡಮ್ಮ ಚಿಕ್ಕಮ್ಮ ಅಂತ ನಾನು ವಿಡಿಯೋ ಹಾಕ್ತೀನಿ. ನಾನು ಅವ್ರಿಗೆ ದೇವಸ್ಥಾನದವ್ರಿಗೆ ಗೊತ್ತಿಲ್ಲದೆ ಇರೋ ಥರ, ಕಾಣದೇ ಇರೋ ಥರ ಆ್ಯಕ್ಚುಲಿ ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ. ನಾನು ನಮ್ಮ ಫ್ರೆಂಡ್ಸು ಟೀಮ್ ಬಂದಿದ್ವಲ್ಲ, ಅವರ ಗ್ಯಾಪಲ್ಲಿ ನಾನು ಇದು ಫೋಟೋನ ತೊಗೊಂಡ್ಬಿಟ್ಟಿದ್ದೀನಿ, ವಿಡಿಯೋ ತೊಗೊಂಡ್ಬಿಟ್ಟಿದ್ದೀನಿ. ನಾನು ಈ ವಿಡಿಯೋ ಹಾಕ್ತೀನಿ, ಶಾರ್ಟ್ ವಿಡಿಯೋ ಆದರೂ ಹಾಕ್ತೀನಿ, ಇಲ್ಲ ಅಟ್ಲೀಸ್ಟ್ ಇದ್ರ ದೇವಸ್ಥಾನದ ವಿಚಾರನ ತಿಳ್ಕೊಂಡಾದರೂ ಹೇಳ್ತೀನಿ. ವಿಡಿಯೋ ದೊಡ್ಡಮ್ಮ ಚಿಕ್ಕಮ್ಮ ಅಂತ ನಿಜವಾಗ್ಲೂ ರೀ ಎಷ್ಟು ಚೆನ್ನಾಗಿದೆ ಈ ದೇವರುಗಳು ಅಂತಂದರೆ ಅಷ್ಟು ಚೆನ್ನಾಗಿದ್ದಾರೆ. ಒಳಗಡೆ ದೊಡ್ಡಮ್ಮ ಚಿಕ್ಕಮ್ಮ ಅನ್ನೋ ದೇವರು ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಇದು ಮೇಯ್ನ್ ರೋಡಲ್ಲೇ ಇರುವಂಥದ್ದು, ಮೇಯ್ನ್ ರೋಡಲ್ಲೇ ಇರೋದು ಇದು. ಯಡಿಯೂರು ಸಿದ್ಧಲಿಂಗೇಶ್ವರ ಇದೆಯಲ್ಲ, ಮೇಯ್ನ್ ರೋಡಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಆಪೋಸಿಟಲ್ಲೇ ಅಮ್ಮಮ್ಮ ಅಂದರೆ ಇದು ಒಂದು ಕಿಲೋಮೀಟ್ರ್ ಕೂಡ ಆಗಲ್ಲ ಅಷ್ಟೇ, 1 ಕಿಲೋಮೀಟ್ರ್ ಆಗ್ಬೋದು, 1 ಕಿಲೋಮೀಟ್ರ್ ಒಳಗಡೆನೇ ಈ ದೇವಸ್ಥಾನ ಇರೋದು. Hi Sunil, hi hi hi. ನೋಡ್ರಿ, ನೀವೇನಾದರೂ ಈ ಕಡೆ ಬಂದರೆ ಈ ದೇವಸ್ಥಾನಕ್ಕೆ ಒಂದ್ಸಾರಿ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಈ ದೇವರ ಹೆಸರು ದೊಡ್ಡಮ್ಮ ಚಿಕ್ಕಮ್ಮ, ಅಂದರೆ ಜಲದಿಗೆರೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಜಲಗೇರಮ್ಮ ಅಂತ ತೋರಿಸುತ್ತೆ. ಇಲ್ಲಿ ಅವರು ಕನ್ನಡದಲ್ಲಿ ಬರೆದಿರೋ ಥರ ಜಲದಿಗೆರೆ ಅಂತ ಬರೆದಿದ್ದಾರೆ. ಜಲದಿಗೆರೆ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಈ ದೇವಸ್ಥಾನ. ಇದಿರೋದು ಯಡಿಯೂರು, ಕುಣಿಗಲ್ ತಾಲೂಕು, ಯಡಿಯೂರು, ತುಮಕೂರು ಜಿಲ್ಲೆ. ಆಪೋಸಿಟೇ ಯಡಿಯೂರು ಸಿದ್ಧಲಿಂಗೇಶ್ವರ ಇದಿರಲ್ಲ, main road Nelamangala Dharmasthala road, ಆ ಯಡಿಯೂರು ಸಿದ್ಧಲಿಂಗೇಶ್ವರ ಆಪೋಸಿಟ್ ರೋಡಲ್ಲೇ ಈ ಜಲದಿಗೆರೆ ಇರುವಂಥದ್ದು.
ಹಾಯ್ ಮೇಡಮ್, ಏನ್ ಸಮಾಚಾರ?
ಹಾಯ್ ಹಾಯ್ ನೋಡಿ, ಹಾಯ್ ಶಪ್ಪು ಲೈವ್ పెట్టిన ನಮ್ಮ friends.
వచ్చిందిరా. Hi hi.
What is your name? ನಿಮ್ಮ ಹೆಸರು ಹೇಳ್ರಿ. ನೋಡ್ರಿ, ಇವರು ನಮ್ಮ ವೀವರ್ಸು, ನಮ್ಮ ವೀವರ್ ಇವರು ನಮ್ಮ ಫ್ರೆಂಡ್ ಬೇರೆ.
ನಮ್ಮ ಹೆಸರು ರಾಜೇಶ್ವರಿ.
ನಾವು ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಆಗಿರುವಂಥವ್ರು ಇವರು.
ರಾಜೇಶ್ವರಿ ನಮ್ಮ ಹೆಸರು.
ನೋಡಿ, ಇವ್ರ ಹೆಸರು ರಾಜೇಶ್ವರಿ. ಹಾಯ್ ರಾಜೇಶ್ವರಿ, ಮಾತಾಡಿ.
ಹಾಯ್.
ನೀವೆಲ್ಲಿ ಬಂದಿದ್ರಿ?
ನಾವು ಹಾಸನಾಂಬಾಗ್ ಬಂದಿದ್ದೀವಿ.
ನೋಡಿ, ಏನು ಗೊತ್ತಾ, ನಾವೆಲ್ಲೋ ಒಂದು ಕಡೆ ಬಂದಿದ್ದವರು ಎಲ್ಲರೂ ನಮ್ಮ ಫ್ರೆಂಡ್ಸ್ ಇವತ್ತು.
ನೋಡಿ <laughs> ನೋಡಿ, ಎಲ್ಲ ಗ್ರೂಪ್ ಅವರೆಲ್ಲ ಇದಾರ ಇಲ್ಲ?
ನೋಡ್ರಿ, ಏನು ಗೊತ್ತಾ, ಏನು ಇದ್ರ ವಿಶೇಷ ಏನು ಗೊತ್ತಾ, ಎಲ್ಲ ಇವತ್ತು ಹಾಸನಾಂಬೆಗೆ ಬಂದಿರೋಂಥವ್ರು ಎಲ್ಲರೂ ಕೂಡ ನನ್ನ ಫ್ರೆಂಡ್ಸ್ ಒಬ್ಬೊಬ್ರೆ ಒಬ್ಬೊಬ್ರೆ ಸಿಗ್ತಾ ಇದ್ದಾರೆ.
ಬಂದಿದ್ದೀವಿ.
ನೀವು ಕೂಡ ಅವ್ರನ್ನ ಮಾತಾಡಿಸಿ. ಮಾತಾಡಿ ರಾಜೇಶ್ವರಿ.
ಹಲೋ,
ಹಾಂ ಹಾಂ, ಮಾತಾಡು ಮಾತಾಡು.
ಚೆನ್ನಾಗಿದ್ದೀರಾ?
ಹಾಂ, ಎಲ್ಲ ಚೆನ್ನಾಗಿದ್ದಾರೆ. ನಿಮ್ಮ ಹೆಸರು ಹೇಳಿ, ಹೆಸರು ಹೇಳಿ.
ಹಾಯ್, ನನ್ನ ಹೆಸರು ರಾಜೇಶ್ವರಿ ಅಂತ.
ನೀವೆಲ್ಲಿಂದ ಬಂದಿದ್ದೀರಾ?
ನಾವು ದೊಮ್ಸಂದ್ರದಿಂದ ಬರ್ತಿರೋದು.
ಹಾಂ, ಓಕೆ. ಏನೇನು ನೋಡ್ಕೊ ಬಂದ್ರಿ ಇವಾಗ ಬೆಳಗ್ಗೆಯಿಂದ?
ನಾವು ಹಾಸನಾಂಬ ನೋಡ್ಕೊ ಬಂದ್ರಿ ಬೆಳಿಗ್ಗೆ.
ಹಾಂ
ರಾತ್ರಿ 1:30ಗೆ ಬಿಟ್ಟರೆ ಹಾಸನಾಂಬಗೆ ಬಂದರೆ 5:30ಗೆ.
ಹಾಂ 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 ಹಾಂ, ದರ್ಶನ ಎಲ್ಲ ಹೆಂಗಿತ್ತು ಹಾಸನಾಂಬ?
ಅಲ್ಲಿ ದರ್ಶನ ಚೆನ್ನಾಗಿತ್ತು. 1000 ರೂಪಾಯಿ ದರ್ಶನ 20 ನಿಮಿಷದಲ್ಲಿ ಆಗೋಯ್ತು.
1000 ರೂಪಾಯಾ? ನೀವು 20 ನಿಮಿಷ ಅಂತೀರಿ, ನಮ್ದು 10 ನಿಮಿಷ ಕೂಡ ಆಗಲಿಲ್ಲ.
ಹಾಂ, ಆಯಿತು.
ನಾವು ಕೂಡ
ಅಂದರೆ ಪ್ರಸಾದ ಲೇಟ್ ಆಯ್ತು ಅಷ್ಟೇ, ಇನ್ನೇನಿಲ್ಲ.
ಏನು ಅಲ್ಲಿ ದೊನ್ನೆಲಿ ಕೊಡೋ ಪ್ರಸಾದನಾ?
ಹ್ಞೂ, ಪೊಂಗಲ್ಲು ಅದೆಲ್ಲ ಕೊಟ್ಟರು.
ದೊನ್ನೆ ಪ್ರಸಾದ ಏನು ಲೇಟ್ ಆಗಿಲ್ಲ. ಬಟ್ ನಮಗೆಲ್ಲ ಏನು ಗೊತ್ತಾ, ನಮ್ಮದು ಈಗ ನಾವು ಕೂಡ 1000 ರೂಪಾಯಿ ಟಿಕೆಟಲ್ಲೇ ಹೋಗಿದ್ದು ಅಂತವ್ರು.
ಅಲ್ಲಿ ಫುಲ್ಲು ಜನ ಅದೆಲ್ಲ ಇದಿತ್ತಲ್ವಾ, ಅದು ಸ್ವಲ್ಪ ಲೇಟ್ ಆಯ್ತು.
ಬಟ್ ನಮಗೆ 10 ನಿಮಿಷದ ಒಳಗಡೆನೆ ದರ್ಶನ ಆಗೋಯ್ತು. ಏನು ಇಲ್ಲ, ನಾವು ನಿಂತ್ಕೊಂಡಿಲ್ಲ ಎಂಥದ್ದಿಲ್ಲ, ಟಿಕೆಟ್ ತೊಗೊಂಡ್ವಿ, ಸೀದಾ ಹೋದ್ವಿ, ಹಂಗೆ ವಾಪಸ್ ಬಂದ್ವಿ ದರ್ಶನ ಮಾಡ್ಕೊಂಡು.
ನಾವು ಹಂಗೆ ಹೋಗಿದ್ದು, ನಾವು ಹಂಗೆ ಹೋಗ್ಬಿಟ್ಟು ತಗೊಂಡಿದ್ದು.
ಇವ್ರ ಹೆಸರು ರಾಜೇಶ್ವರಿ. ಇವರು ಕೂಡ ನಮ್ಮ ಚಾನಲ್
ನೋಡ್ ನಮ್ಮ ಫ್ರೆಂಡೇ ಮಧು ರಾವೇ.
ವೀಕ್ಷಣೆ ಮಾಡೋಂಥವ್ರು. ಪಾಪ ಅವ್ರಿಗೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಇಷ್ಟ ಇರಲ್ವೇನೋ, ಏನು ಮಾಡೋಕ್ಕಾಗಲ್ಲ.
ಇಲ್ಲ ಬಿಡಿ.
ಒಬ್ಬೊಬ್ರಿಗೆ ಒಂದೊಂಥರ ಇಷ್ಟ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಮಾತಾಡ್ತೀರಾ ಯಾರಾದರೂ? ಒಳ್ಳೆಯವ್ರನ್ನ ಮಾತಾಡ್ತಾರಾ?
ಇಲ್ಲ ಇಲ್ಲ.
ಹಾಂ.
ఆసమ్మది రావే.
ఏమో చెప్పండి మీరు, మాది యూట్యూబ్ ఛానల్ ఉంది, యూట్యూబ్ ఛానల్ ఉంది.
చెప్పదేనే. మన పైనే కదా.
ఎవరైనా ఇప్పుడు వీళ్ళు నాకు తెలిసిండేవాళ్ళు, ఇప్పుడు మేము దీనికి వచ్చిండేవాళ్ళు.
ఇప్పుడు మన పైనే కదా, తెలిసిన కదా కల్పల్లి.
దానికి ఇప్పుడు మీరు మా ఛానల్కి సబ్స్క్రైబ్ చేయండి. మాది లైవ్ కార్యక్రమం వస్తుంది, ఈ ಥರ టెంపుల్స్ వస్తాయి. మాదే దేవస్థానం ఉంది, దేవస్థానం కార్యక్రమం లైవ్ వస్తుంది.
చూసినాం ఆది చించిరిగిరి చూస్తుంది.
ఈవిడ ఆది చుంచనగిరి పాయింట్ మేము కూడా మాది ఇగ్లూరులో ఎల్లమ్మ దేవస్థానం ఉంది.
ఫస్ట్ మన ఆది సంపంగిందే.
ఆ దేవస్థానంది లైవ్ కార్యక్రమం వస్తుంది. అంటే నేను ఇట్లా ఏమైనా టెంపుల్ విజిట్ చేస్తే అది లైవ్ కార్యక్రమం వస్తుంది. ఏమేమి చేసినా కుకింగ్ కానీ ట్రావెలింగ్ కానీ భజన్స్ ఇట్లంతా ఉంది, అదంతా నా ఛానల్లో వస్తుంది.
నువ్వు కుకింగ్ అంతా బాగా ఇదేసావు కదా.
మీరు నా ఛానల్ సబ్స్క్రైబ్ చేయండి. మా ఛానల్కి ఎవరైనా ఒకరు సబ్స్క్రైబ్ అయితే ఇంకొక అందరికి యాడ్ అవుతుంది. ఏమంటే దేవస్థానం ఒక అంత వీడియోస్ వస్తాయి, ట్రావెలింగ్ కుకింగ్ ఈ ಥರ.
అదే అదే. చాలా బాగా దర్శనమాయ. మేము ఇట్లయితే అనుకోనే ఉండలే.
ನೋಡಿ, ನಿಮ್ಮ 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 ಹೆಸರು ಹೇಳಿ. ನಿಮ್ಮ ನಮ್ಮ ನೀವು ಲೈವ್ పెట్టినాను. ಮಧು, ನೀವು ಎಲ್ಲಿಂದ ಬಂದಿರೋದು ಮಧು?
దోమసంద్ర.
ದೊಮ್ಮಸಂದ್ರ. ಇವರು ದೊಮ್ಮಸಂದ್ರ, ಇವರು ದೊಮ್ಮಸಂದ್ರ. ಇವ್ರು ನನಗೆ ಗೊತ್ತು ಆ್ಯಕ್ಚುಲಿ, ನಾವು ಚಿಕ್ಕ ವಯಸ್ಸಿಂದ ಗೊತ್ತಿರೋವಂಥವ್ರು.
ಕ್ಲೋಸ್ ಫ್ರೆಂಡ್ಸ್ ನಾವಿಬ್ರು.
ನೋಡ್ರಿ ಎಷ್ಟು ಜನ ಇದ್ದೀವಿ ಇವರೆಲ್ಲ.
ರಾಮದು
ನಾವೆಲ್ಲ ಚಿಕ್ಕ ವಯಸ್ಸಿಂದ ಜೊತೆಯಲ್ಲಿ ಪಕ್ಕ ಪಕ್ಕ, ಇವ್ರ ರಿಲೇಷನ್ ಅವರು ನಮ್ಮ ಮನೆ ಪಕ್ಕ ಇದ್ರು. ಹಾಗಾಗಿ ನಾವು ಚಿಕ್ಕ ವಯಸ್ಸಿಂದ ಇವರು, ನಾವು ಇವ್ರ ಹೆಸರು ರಾಜೇಶ್ವರಿ, ರಾಜೇಶ್ವರಿ ರಾಜಿ ಅಂತ ಕರಿತೀವಿ ನಾವು.
ರಾಜಿ ಅಂತ ಕರೆಯೋದು ಸಾಕು.
ಬಟ್ ನಾವು ನಮ್ಮೂರಲ್ಲಿ ಕಲ್ಲಳ್ಳಿ, ನಮ್ಮೂರು ಹೇಳ್ತೀನಲ್ಲ, ಸರ್ಜಾಪುರ ಹತ್ರ ನಮ್ಮೂರು ಕಲ್ಲಳ್ಳಿ.
ನಮ್ದು ದೊಮ್ಮಸಂದ್ರ.
ಆ ಕಲ್ಲಳ್ಳಿಯಲ್ಲಿ ಇವರು ರಿಲೇಷನ್ ಅವ್ರಿದ್ರು. ಇವ್ರ ರಿಲೇಷನ್ ಮನೆ ನಮ್ಮ ಮನೆ ಒಂದೇ ಹತ್ರನೇ.
ಒಂದೇ
ನಾನು ಇವತ್ತು ಬಂದಿರೋ ಕಡೆ ನನಗೆ ಗೊತ್ತಿರೋ ಅಂಥವ್ರು ಸುಮಾರು ಒಂದಿಬ್ರು ಮೂರು ಜನ ಸಿಕ್ಕಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ನನ್ನ ಲೈವ್ ಕಾರ್ಯಕ್ರಮದಲ್ಲಿ ನಿಮಗೂ ಕೂಡ ತೋರಿಸಿದ್ದೀನಿ.
ಸರಿ, okay, bye bye bye.
Thank you, bye Rajeshwari, thank you. వాళ్ళకి చెప్పు రాజేశ్వరి, ఒక అందరికి సబ్స్క్రైబ్ చేయని చెప్పు.
ಮಧುಕಾ చూడు ಉಂಡಾರು ನಮ್ಮ ಮಮತಾ ಅವ್ರು ಇದ್ದಾರೆ ನೋಡು, ಭಜನೆ ಅವರು ನೋಡ್ರಿ, ಮಾತಾಡ್ ನಮ್ಮ ಫ್ರೆಂಡು.
మధుకి ఎవరో వచ్చినారు కదా. ನೋಡಿ ಅಕ್ಕ, ನಮ್ಮದೇ ಇದಿದೆ, ಚಾನಲ್ ಇದೆ, Indira Lokha ಯೂಟ್ಯೂಬ್ ಚಾನಲ್ ಇದೆ.
ಚಾನಲ್
ಹ್ಮ್.
ಸಾಧ್ಯ ಆದ್ರೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ, ಈ ಥರ ದೇವಸ್ಥಾನ Indira Lokha, Indira Lokha.
ಯಾವ್ದು, ಯಾವ ಚಾನಲ್? Indira Lokha.
ಇಂದ್ರಲ್ಲ
ನಾನು ಈಗ ಯಾರೋ ನಮ್ಮ ವ್ಯೂವರ್ಸ್ ಇರೋರಿಗೆ ಈ ದೇವಸ್ಥಾನ ತೋರಿಸ್ತಾ ಇದ್ದೆ ಲೈವ್ ಕಾರ್ಯಕ್ರಮದಲ್ಲಿ. ನೀವು ಸಿಕ್ಕಿದ್ದೀರಾ, ನೀವು ಒಂದ್ಸರಿ ಮಾತಾಡ್ಬಿಡಿ.
ಹಾಸನ ಬಗ್ಗೆ ಹೇಳ್ರಿ.
ಹಾಸನಾಂಬ, ನಾವು ಕೂಡ ಹಾಸನಾಂಬ ಹೋಗಿದ್ವಿ.
ಹೇಳಿದಾಯ್ತು, ನಾನು
ಸುಮ್ಮನೆ ಹೇಳಿ, ಈಗ ನೀವು ಹಾಸನಾಂಬ ಬಂದಿದ್ದೀರಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಕೂಡ ಹಾಸನಾಂಬದ ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬಾ ಚೆನ್ನಾಗಾಯ್ತು ದರ್ಶನ. ಕೇವಲ 1000 ರೂಪಾಯಿ ಕೊಟ್ಟು ಕೇವಲ 20 ನಿಮಿಷದಲ್ಲಿ ಮುಗಿಸ್ಕೊಂಡು ಬಂದಿದ್ದೀವಿ ದರ್ಶನನ.
ನಿಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ಮಮತಾ ಅಂತ.
ಮಮತಾ.
ನಾವು ಭಜನಾ ಮಂಡಳಿಯವರು ಇವರೆಲ್ಲ.
ಯಾವ್ರು ಏನ್ ಭಜನಾ ಮಂಡಳಿ?
KVS Kashi Vishwanatha Swami
ಸ್ವಾಮಿ
ಭಜನಾ ಮಂಡಳಿ ದೊಮ್ಮಸಂದ್ರ.
ಭಜನಾ ಮಂಡಳಿ, ದೊಮ್ಮಸಂದ್ರ.
ಓಕೆ ಓಕೆ. ನೀವು ಇವ್ರಿಗೆ ಗೊತ್ತಲ್ಲ, ಇವ್ರಿಗೆ ಗೊತ್ತು, ಇವ್ರು ನಮ್ಮ
ಎಲ್ಲಾರು.
ಕಲ್ಲಳ್ಳಿ ಅವರು.
ಕಲ್ಲಳ್ಳಿನೇ, ಕಲ್ಲಳ್ಳಿ ಸೊಸೆ ಇವರು.
ಇವ್ರ ಹೆಸರು ರತ್ನಕ್ಕ ಅಲ್ವಾ? ರತ್ನಕ್ಕ.
ಮುಂದೆನೆ ಇರೋದವ್ರು.
ಹೌದಾ? ಹಾಂ, ಸರಿ. ಈ ಅಕ್ಕನ್ನು ಎಲ್ಲೋ ನೋಡಿದ್ದೀನಿ, ಗೋಪ್ಸಂದ್ರನೇನೋ ಅಲ್ವಾ? ನಿಮ್ಮ ಮಗಳು ಏನೋ ನನಗೆ ಗೊತ್ತು ಅವರು, ಶ್ವೇತಾ. ನಮ್ಮ ಫ್ರೆಂಡ್ ಶ್ವೇತಾ, ಇವರ ಮಗಳು ಶ್ವೇತಾನು ಕೂಡ ನಮ್ಮ ಭಜನಾ ಮಂಡಳಿಯವರು, ನಮ್ಮ ಇಗ್ಲೂರಲ್ಲಿ ಇದ್ದಾರೆ ಅವ್ರು. ಇವಾಗ VGS ಲೇಔಟಲ್ಲಿ ಇದ್ದಾರೆ. ಓಕೆ ಓಕೆ, ಬಾಯ್ ಎಲ್ಲರಿಗೂ ಕೂಡ, ಬಾಯ್ ಬಾಯ್, thank you. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಯಾರಾದರೂ ಒಬ್ರು ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ, ಈ ಥರ ದೇವಸ್ಥಾನ ಕಾರ್ಯಕ್ರಮ ಬರುತ್ತೆ, ಲೈವ್ ಕಾರ್ಯಕ್ರಮ. ನಮ್ಮದೇ ದೇವಸ್ಥಾನ ಇದೆ ಇಗ್ಲೂರಲ್ಲಿ, ನಮ್ಮದೇ ಮನೆ ದೇವಸ್ಥಾನ, ಯಲ್ಲಮ್ಮ ದೇವಸ್ಥಾನ ಇದೆ. ಹಾಂ, ಯಲ್ಲಮ್ಮ ದೇವಸ್ಥಾನ ಇದೆ. ಇವರು ಶ್ವೇತಾಗ್ ಗೊತ್ತು, ಅವರು ಈಗ ಭಜನಾ ಮಂಡಳಿ, ನಮ್ಮ ಭಜನಾ ಮಂಡಳಿ, ನಮ್ಮದು ಕೃಷ್ಣ ಭಜನಾ ಮಂಡಳಿ ಇದೆ. ಆ ಕೃಷ್ಣ ಭಜನಾ ಮಂಡಳಿಗೆ ಅವರು ಜಾಯ್ನ್ ಆಗಿದ್ದಾರೆ. ಈ ಥರ ಏನಾದರೂ ಕಾರ್ಯಕ್ರಮ ಇದ್ದರೆ ಈ ಲೈವ್ ಮುಖಾಂತರ ತೋರಿಸ್ತೀವಿ. ಆಮೇಲೆ ಸ್ವಲ್ಪ ಕುಕ್ಕಿಂಗು, ನನಗೂ ಸ್ವಲ್ಪ ಕುಕ್ಕಿಂಗು, ಟ್ರಾವೆಲಿಂಗ್ ಹುಚ್ಚು ಜಾಸ್ತಿ, ಆ ಥರದ್ದು ವೀಡಿಯೋಸ್ ಬರುತ್ತೆ. ಅದಕ್ಕೆ ಯಾರಾದರೂ ಒಬ್ಬರು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ, ಓಕೆನಾ? Thank you. ಇಷ್ಟು ಜನ ಇದ್ದೀರಾ, ಹಾಂ, ಇಷ್ಟು ಜನ ಇದ್ದೀರಲ್ಲ, ಯಾರೋ ಒಬ್ರು ಅದೇನೋ ಈ ದೊಡ್ಡವ್ರೇನೋ ಹೇಳ್ತಾರೆ, ಈ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಶತ್ರುನೇ ಅಂತ ಆಗಬಾರ್ದು. ನಾವು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವತ್ತೂ ಅಷ್ಟೇ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಶತ್ರು ಅನ್ನೋದನ್ನ ಕಾನ್ಸೆಪ್ಟ್ ಕಿತ್ತಾಕಬೇಕು, ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ದಯವಿಟ್ಟು ನೀವು ಕೂಡ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ, ಓಕೆನಾ? మీరు ఎవరైనా ఒకరు చేసుకోండా ఫోన్ ఇస్తే నేను చేయిస్తా, ఆమెటికి వాళ్ళు కావాలంటే చేసుకుంటారు. ఎలాంటే అది గూగుల్ ఇప్పుడు నా పేరు నేను జీమెయిల్ వేసిండేది వేరే ಥರ వేసింటాం కదా అని. ಓಕೆ ಅಕ್ಕ, thank you. ನೋಡ್ರಿ, ಅವರೆಲ್ಲ ನನಗೆ ಗೊತ್ತಿರೋವಂಥವ್ರು. ಮಂಜುನಾಥ್ MN ಬಂದರು, hi aunty, hi hi hi. ಎಲ್ಲ ಇವತ್ತು ನನ್ನ ವೀವರ್ಸು ಸಿಕ್ಕೋರ್ನವ್ರು ಮಾತಾಡ್ಸೋದು, ಕ್ಯಾಚ್ ಹಾಕೋದು. ఏ వాళ్ళు మాకు తెలిసిండే వాళ్ళమ్మా. ಕೋಡಿ ಸ್ವಾಮಿ ಹಾಯ್ ಅಕ್ಕ, ಹಾಯ್ ಕೋಡಿ ಸ್ವಾಮಿ. ಇಲ್ಲಿ ಜಲಗೇರಮ್ಮ, ಜಗದೇರಮ್ಮ, ಜಲಗೇರಮ್ಮ, ಜಲದಿಗೆರೆ ಬಿದಿನ ಇಲ್ಲಿ ತುಮಕೂರು ಹತ್ರ ಇಲ್ಲಿದೆ, ಬೋರ್ಡ್ ಇದೆ ನೋಡಿ, ಜಲದಿಗೆರೆ. ನಮ್ದೆಲ್ಲ ಇವತ್ತು ಹಾಸನಾಂಬೆ, ಹಾಸನಾಂಬೆ. ಹಾಯ್ ಸಬ್ಸ್ಕ್ರೈಬರ್. ಏನ್ರಿ ಕೀಕಿ, ಏನು ಮಾಡಕತ್ತೀರಿ? ದೇವಸ್ಥಾನ ಯಾತ್ರೆ ಮಾಡ್ತೀವ್ರಿ, ದೇವಸ್ಥಾನ ಯಾತ್ರೆ. ಹಾಸನಾಂಬ, ಹಾಸನಾಂಬ ದರ್ಶನಕ್ಕೆ ಬಂದಿದ್ದೀವಿ, ದೇವಸ್ಥಾನ ಯಾತ್ರೆ ಮಾಡ್ತಾ ಇದ್ದೀವಿ. ನಿಮಗೂ ಕೂಡ ಅದಕ್ಕೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಲೈವ್ ಕಾರ್ಯಕ್ರಮದಲ್ಲಿ ಆ ದೇವಸ್ಥಾನ ವೀಕ್ಷಣೆ ಮಾಡಿ. ಈಗ ನೀವು ನೋಡಿದ್ರಲ್ವಾ ಜಲದಿಗೆರೆ, ಈ ಜಲದಿಗೆರೆ ದೇವಸ್ಥಾನ ವಿಶೇಷ ಏನಪ್ಪಾ ಅಂದ್ರೆ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಗರ್ಭಗುಡಿಯಲ್ಲಿರುವಂತಹ ದೇವರು. ಬಟ್ ಅಲ್ಲಿ ಒಳಗಡೆ ಅವರು ವಿಡಿಯೋ ಮಾಡೋಕ್ಕೆ, ಫೋಟೋ ತೆಗಿಯೋಕ್ಕೆ ಬಿಡಲ್ಲ. ನಾನು ಕಳ್ತನದಲ್ಲಿ ಹೆಂಗೋ ಹಂಗೆ ತಗೊಂಡ್ಬಿಟ್ಟಿದ್ದೀನಿ. <laughs> ಏರೆ ಎಲ್ಲೊಂದು ಹೋದ ಕಡೆ ನಂದೊಂದು ಟೆಕ್ನಿಕ್ಕು, ಆ ಟೆಕ್ನಿಕ್ ಯೂಸ್ ಮಾಡೋದು, ನಾವು ಒಂದು ವಿಡಿಯೋ ಮಾಡ್ಕೊಳ್ಳೋದು, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ದೇವರ ದರ್ಶನ ಆಯ್ತಾ? ಹಾಂ, ಆಯಿತು ಆಯಿತು ಕೋಡಿ ಸ್ವಾಮಿಗಳೇ, ದೇವ್ರ ದರ್ಶನ ಆಯಿತು, ಸಖತ್ತಾಗಾಯ್ತು. 1000 ರೂಪಾಯಿ ಟಿಕೆಟ್ಗೆ ಹೋಗಿದ್ವಿ, 1000 ರುಪೀಸ್ ಟಿಕೆಟ್ಗೆ ಹೋಗಿದ್ವಿ. ಆಯಿತು, ಏನಿಲ್ಲ, 5-10 ನಿಮಿಷ ಅಷ್ಟೇ. ಹಿಂಗೆ ಹೋಗಿ ಹಂಗೆ ಬಂದಿದ್ದಷ್ಟೇ, ಹಿಂಗೆ ಹೋಗಿ ಹಂಗೆ ಬರೋದು. 1000 ರೂಪಾಯಿ ಹೋಗಿ 1000 ರೂಪಾಯಿಗೆ ಅಂದರೆ ಡೇ ಹೋಗ್ಬೇಡ್ರಿ, ನೈಟ್ಗೆ ಹೋಗಿ. ನೈಟಲ್ಲಿ ಆರಾಮ. ಹಾಸನಕ್ಕೆ ಬಂದಿದ್ರಾ? ಬಂದಿದ್ವಿ.
ನೀವೆಲ್ರಿ ಕುಮಾರ್ ಪ್ರಿಯಾಂಕಾ, ನೀವೇನು ದೇವಸ್ಥಾನ ಹತ್ರ ಇರ್ಬೇಕಾಗಿತ್ತು. ದೇವಸ್ಥಾನಕ್ಕೆ ಬಂದಿದ್ರ ಅಂತ ಹಿಂಗೆ ಯೋಚನೆ ಮಾಡಿದ್ರೆ ನೀವು ದೇವಸ್ಥಾನಕ್ಕೆ ಬಂದಿದ್ವಿ, ಬಂದಿದ್ದಾಯ್ತು, ದರ್ಶನ ಮಾಡಿದ್ದಾಯ್ತು. ಆಮೇಲೆ ಗೊಮಟೇಶ್ವರಕ್ಕೆ ಹೋಗಿದ್ವಿ, ಬಂದಿದ್ರಿ. ಹೌದು, ನೀವೆಲ್ಲೇ ಕುಮಾರ್ ಪ್ರಿಯಾಂಕಾ ಎಲ್ಲಿದ್ರಿ ನೀವು? ಹಾಸನದಲ್ಲೇ ನೋಡ್ಕೊಂಡಿದ್ದಾಯ್ತು ನೀವು 200.